ಎಲ್ಲರನ್ನೂ ಕೂಡ ನಾಗೆಗಡಲಿನಲ್ಲಿ ತೇಲಿಸುವಂತ ನಮ್ಮೆಲ್ಲರ ನೆಚ್ಚಿನ ಸಾಧು ಮಹಾರಾಜ್ ಆನ್ ಸ್ಟೇಜ್. ಸಾಧು ಕೋಕಿಲ ಅವರು, ನಟ.
ಡೈರೆಕ್ಟರ್, ನಮ್ಗೆಲ್ಲರೂ ಪ್ರೀತಿಯ ಸಾಧು ಮಹಾರಾಜ್ ನಮ್ಮ ಜೊತೆ. ನಮಸ್ತೆ ಸರ್.
ಎಲ್ಲ ಹೇಳಿದ್ರು, ನನ್ನ ಡ್ರೆಸ್ ಮಾತ್ರ ಕಿತ್ತೋಗಿರೋ ಥರ ಇದೆ. ಏನು ಮಾಡೋಕ್ಕೆ? ಅದು ನಮ್ಮ ಆಫೀಸಲ್ಲಿ ಇದ್ದೆ, ಏನು ಕಾರ್ಯಕ್ರಮ ನಂಗೆ ಗೊತ್ತಿಲ್ಲ. ಹರೀಶ್ ಅವರು ಬಂದರು, ಅವರು ಕರೆದ್ರು, ನಾನು ಬಂದೆ. ಇಲ್ಲಾಂದ್ರೆ ಮನೆಗೆ ಹೋಗಿ ಸೂಟ್ ಗಿಟ್ ಎಲ್ಲ ಹಾಕೊಂಡ್ ಬರ್ಬೋದಿತ್ತು. ನೋಡಿ, ಇವ್ರ ಪಕ್ಕದಲ್ಲಿ ನಿಂತ್ಕೋಬೇಕು ಒಂದು ವ್ಯಾಲ್ಯೂ.
ನೀವು ಹೆಂಗಿದ್ರು ಸಾಧು ಮಹಾರಾಜ ಸರ್ ನೀವು.
ಏನು?
ಏನಿದು ಈ ತರ ಎಲ್ಲ ಇಷ್ಟೇ ಸಾಕು ಸರ್.
ಇಷ್ಟೇ ಸಾಕಾ ಇಲ್ಲ?
ಸೂಪರ್ ಆಗಿ ಕಾಣಿಸ್ತಾ ಇಲ್ವಾ?
ಹೆಂಗೆ?
ಅಷ್ಟೇ ಅದೇ.
ಎಲ್ರಿಗೂ ನಮಸ್ಕಾರ. ಇದು ನಮ್ಮದೇ ಏರಿಯಾ.
ಹೌದು ಸರ್.
ಯಾಕೆಂದ್ರೆ ನಾವು ಇದೇ ಏರಿಯಾದಲ್ಲಿ ಇರೋರು. ಸ್ಟುಡಿಯೋದಲ್ಲಿದ್ದೆ, ನನಗೆ ಗೊತ್ತಿಲ್ಲ ಇವತ್ತೇ ಪ್ರೋಗ್ರಾಮ್ ಇದೆ ಅಂತ ಗೊತ್ತಿಲ್ಲ. ಸ್ವಲ್ಪ ಲೂಸ್ ಥರ ಹುಚ್ಚಿನ ಥರ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಾವಿರೋದೇ ಹಿಂಗೆ.